ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಆಡಳಿತಾತ್ಮಕವಾಗಿ ಪಾರದರ್ಶಕ ಆಡಳಿತ ನೀಡುವ ಕಾರಣದಿಂದ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಸಿಸಿಟಿವಿ ಅಳವಡಿಸಿದೆ ಅಂತ ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ.ಎಲ್.ರಾಜೇಗೌಡ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬೇಲೂರು ಐತಿಹಾಸಿಕ ನಾಡು, ಇಂತಹ ತಾಲೂಕಿನಲ್ಲಿ ಸುಸ್ಥಿತಿ ಆಡಳಿತ ಹಾಗೂ ಪಾರದರ್ಶಕ ಆಡಳಿತ ನೀಡುವ ಹಿನ್ನೆಲೆ ಯಾವುದೇ ಶಿಕ್ಷಕರಿಗೆ ತೊಂದರೆಯಾಗದಂತೆ ಕಚೇರಿಯಲ್ಲಿ ಕೆಲಸಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ವಿಶೇಷವಾಗಿ ಯಾವುದೇ ಕಡತಗಳನ್ನು ಇಲ್ಲಿಯ ತನಕ ಬಾಕಿಯಲ್ಲಿ ಉಳಿಸಿಕೊಂಡಿಲ್ಲ. ಶಿಕ್ಷಕರು ಆಯಾ ಶಾಲೆಗಳಲ್ಲಿ ಕಡ್ಡಾಯವಾಗಿ ಬೆಳಗ್ಗೆ 9:30ರಿಂದ ಸಂಜೆ 4:30ರ ತನಕ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಸುತ್ತೋಲೆಯನ್ನು ನೀಡಲಾಗಿದೆ. ನಿಯಮ ಸರ್ಕಾರಿ, ಖಾಸಗಿ ಹಾಗೂ ಅನುದಾನಿತ ಶಾಲೆಗಳಿಗೂ ಅನ್ವಯವಾಗುತ್ತೆ. ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬಂದಿದ್ದು, 90% ಫಲಿತಾಂಶ ಬಂದ ಹಿನ್ನೆಲೆ ಮುಂದಿನ ವರ್ಷದಲ್ಲಿ 100% ಫಲಿತಾಂಶವನ್ನು ತೆಗೆಯಬೇಕು ಎಂಬ ಉದ್ದೇಶದಿಂದ ಶಿಕ್ಷಕರ ಸಭೆಗಳು, ವಿದ್ಯಾರ್ಥಿ ಹಾಗೂ ಪೋಷಕರ ಸಭೆಗಳನ್ನು ನಡೆಸುವುದಲ್ಲದೆ 10ನೇ ತರಗತಿಯ ವಿದ್ಯಾರ್ಥಿಗಳ ವಾಟ್ಸ್ಆಪ್ ಗ್ರೂಪ್ ಅನ್ನು ರಚಿಸಿ ಅವರಿಗೆ ಅಗತ್ಯ ಮಾಹಿತಿ ನೀಡುವ ಜೊತೆಯಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಲಾಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಾಲೆಗಳಲ್ಲಿ ಈ ಅವಧಿಯನ್ನು ವಿಸ್ತರಿಸುವ ಬಗ್ಗೆ ತಿಳಿಸಿದರು. ಶಿಕ್ಷಕರ ದಿನಾಚರಣೆ ಅಂಗವಾಗಿ ಬೇಲೂರಿನ ಶಾಸಕರಾದ ಎಚ್.ಕೆ. ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮವನ್ನು ರೂಪಿಸಲಾಗಿದ್ದು, ವಿವಿಧ ಸೇವಾ ಚಟುವಟಿಕೆಗಳು ಸೇರಿದಂತೆ ನಿವೃತ್ತಿ ಹೊಂದಿದ ಶಿಕ್ಷಕರನ್ನ ಅಭಿನಂದಿಸುವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ವರದಿ ಗಣೇಶ್, ಬೇಲೂರು.
ಶಿಕ್ಷಕ ದಿನಾಚರಣೆ ಈ ವರ್ಷದ ಶುಭಾಶಯಗಳನ್ನು ಸಮಸ್ತ ಶಿಕ್ಷಕರಿಗೆ ತಿಳಿಸ್ತಾ, ಬೇಲೂರು ತಾಲೂಕಿನಲ್ಲಿ ಇವತ್ತಿನ ಶೈಕ್ಷಣಿಕ ವ್ಯವಸ್ಥೆಯನ್ನು ಕುರಿತು ಮಾತಾಡಲಿಕ್ಕೆ ಖುಷಿ ಅನಿಸ್ತದೆ. ಪ್ರಾರಂಭಿಕವಾಗಿ ನಾವು ಇಲ್ಲಿಗೆ ಬಂದದಿಂದ ಇಲ್ಲಿವರೆಗೆ ಅನೇಕ ಶೈಕ್ಷಣಿಕ ಸುಧಾರಣೆಗಳನ್ನು ತಂದಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ಕಚೇರಿಗೆ CC ಕ್ಯಾಮರಾವನ್ನು ಅಳವಡಿಸ್ಕೊಂಡಿದ್ದೀವಿ. ನಾವೇ ನಮಗೆ ಸಮಯ ಪಾಲನೆ ಹಾಕೊಳ್ಳುವಂಥದ್ದು, ಕಚೇರಿಯಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ಸಿಬ್ಬಂದಿ ಬರಬೇಕು ಮತ್ತು ಶಿಕ್ಷಕರಿಗೆ ಏನೋ ಸವಲತ್ತುಗಳು ದೊರೆಯಬೇಕು, ಅವುಗಳನ್ನು ಸಕಾಲಕ್ಕೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಸಮಯದ ಪಾಲನೆ ದೃಷ್ಟಿಯಿಂದ CC ಕ್ಯಾಮರಾವನ್ನು ಹಾಕೊಂಡಿದ್ದೀವಿ. ಅದು ಫಲಿತಾಂಶ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಜೊತೆಗೆ ಈ ವರ್ಷ ನಾವು ಹೊಸದಾಗಿ 21 ಶಾಲೆಗಳಲ್ಲಿ LKG UKGಯನ್ನು ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಬಂದಿದ್ದು, ಸುಮಾರು 4 ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ LKG UKGಗಳಲ್ಲಿ ಕಲಿತಾ ಇದ್ದಾರೆ. ಖುಷಿ ಅನಿಸ್ತದೆ. ಎಲ್ಲ ಕೂಡ ಬಡವರ ಮಕ್ಕಳು, ಯಾರು ಆರ್ಥಿಕವಾಗಿ ತೊಂದರೆಯಲ್ಲಿದ್ದಂಥ ಮಕ್ಕಳು, ಮತ್ತು LKG UKGಯನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಕಲಿಬೇಕು ಅನ್ನೋಂಥ ಮಕ್ಕಳು ಏನಿದ್ರು ಆ ಮಕ್ಕಳಿಗೆ ಇದೊಂದು ಕಲ್ಪವೃಕ್ಷ ಅಂತ ನಾವಾದರೂ ಕೂಡ ಭಾವಿಸ್ತೀವಿ. ಯಾಕೆ ಅಂತ ಹೇಳಿದರೆ ಇವತ್ತು ಸಾಮಾನ್ಯ ವರ್ಗದ ಜನರು ಆಂಗ್ಲ ಭಾಷೆಗೆ ಖಾಸಗಿ ಶಾಲೆಗಳಲ್ಲಿ ಹೋಗಿಬಿಟ್ಟು ಇಂಗ್ಲೀಷ್ ಮೀಡಿಯಮಲ್ಲಿ ಕಲೀಲಿಕ್ಕೆ ಸಾಕಷ್ಟು ಹಣವನ್ನು ವ್ಯಯ ಮಾಡಬೇಕಾಗುತ್ತೆ. ಒಂದು ವರ್ಷ 2 ವರ್ಷ ಓದಂಥ ಮಕ್ಕಳು ನಂತರದಲ್ಲಿ ಪುನಃ ವಾಪಸ್ಸು TC ಕೊಡಿ ಅಂತ ಹೇಳಿ ಸರ್ಕಾರಿ ಶಾಲೆ ಬರುವಂಥ ಸನ್ನಿವೇಶ ಇತ್ತು. ಇದನ್ನರ್ಥಂಥ ಇಲಾಖೆ ಮತ್ತು ಸರ್ಕಾರ ಈಗಾಗಲೇ ನಿರ್ದೇಶನ ನೀಡಿದೆ.
ಸರ್ಕಾರಿ ಶಾಲೆಗಳಲ್ಲಿ LKG UKG ಪ್ರಾರಂಭ ಮಾಡಬೇಕು, ಆಂಗ್ಲ ಮಾಧ್ಯಮವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಸುಮಾರು 29 ಶಾಲೆಗಳಲ್ಲಿ ಅಲ್ಲಿ ನಾವು ದ್ವಿಭಾಷಾ ಪದ್ಧತಿಯನ್ನು, ಅಂದರೆ ಆಂಗ್ಲ ಭಾಷೆಯೂ ಇದೆ, ಕನ್ನಡನೂ ಇದೆ ಅಂಥ ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ಮಕ್ಕಳ ಸಂಖ್ಯೆ ಆ ದೃಷ್ಟಿಯಲ್ಲಿ ಚೆನ್ನಾಗಿ ಉತ್ತಮ ಆಗಿದೆ ಅನ್ನುವಂಥದ್ದು ಭಾವನೆ ಇದೆ. ಗ್ರಾಮೀಣದ ಮಕ್ಕಳು, ಗ್ರಾಮೀಣ ಭಾಗದಲ್ಲಿ ನಾವು ಹೋಬಳಿವಾರು ತಗೊಂಡಾಗ ಗ್ರಾಮೀಣ ಭಾಗದಲ್ಲಿ ಹೆಚ್ಚು LKG UKGಯನ್ನು ಪ್ರಾರಂಭ ಮಾಡಿದರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತೆ ಮತ್ತು ಸರ್ಕಾರಿ ಶಾಲೆಯನ್ನು ಉಳಿಸ್ಬೋದು ಅನ್ನುವಂಥದ್ದು ನಮ್ಮ ಉದ್ದೇಶ ಇತ್ತು. ಅದು ಸಫಲ ಆಗಿದೆ ಅಂತ ನಾವು ಭಾವಿಸ್ತೇವೆ. ಇನ್ನು ನಮ್ಮ ಸುತ್ತೋಲೆ ಏನಿದೆ ಇಲಾಖೆದು, ಯಾವುದೇ ಸಂದರ್ಭದಲ್ಲೂ ಕೂಡ ಮಕ್ಕಳು 9:30ರಿಂದ 4:30 ತನಕ ಶಾಲೆಯಲ್ಲಿ ಇರಬೇಕು. ಶಿಕ್ಷಕರು ಕೂಡ 9:30ರಿಂದ 4:30 ತನಕ ಪಾಠ ಪ್ರವಚನ ತೊಡಗಿಸ್ಕೊಂಡಿರ್ಬೇಕು. ಯಾವುದೇ ಸಭಾ ಸಮಾರಂಭಗಳಿಗಾಗಲಿ, ತರಬೇತಿಗಳಿಗಾಗಲಿ, ಸಭೆಗಳ ಯಾವುದೇ ಸಭೆಗಳಾಗಿರ್ಬೋದು, ಅದು ರಾಜಕೀಯ ಸಭೆ ಆಗಿರ್ಬೋದು, ಜನಪ್ರತಿನಿಧಿಗಳ ಸಭೆ ಆಗಿರ್ಬೋದು, ಇಲಾಖೆ ಸಭೆಗಳಾಗಿರ್ಬೋದು, ಯಾವುದನ್ನು ಕೂಡ ನಾವು ಶಾಲಾ ಅವಧಿಯಲ್ಲಿ ಮಾಡಬಾರ್ದು ಅನ್ನೋಂಥ ಕಟ್ಟುನಿಟ್ಟಿನ ಇಲಾಖೆಯ ಏನು ಒಂದು ಆದೇಶ ಇದೆ, ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿದ್ದೀವಿ. ಸೊ ಹಾಗಾಗಿ ಎಲ್ಲ ತರಬೇತಿಗಳನ್ನು ಮತ್ತು ಸಭೆ ಸಮಾರಂಭಗಳನ್ನು ಶನಿವಾರಗಳಂದು, ಅಂದರೆ ತರಬೇತಿ ಶಾಲಾ ಅವಧಿಯ ನಂತರದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಅದು ಕೂಡ ಒಂದು ಒಳ್ಳೆಯ ಆಶಾದಾಯಕದ ಬೆಳವಣಿಗೆ. ಇದಕ್ಕೆ ನಮಗೆ ಇಲಾಖೆಯ ಸುತ್ತೋಲೆ ತುಂಬ ನೆರವಾಗಿದೆ. ಸೊ ಶೈಕ್ಷಣಿಕವಾಗಿ ವ್ಯವಸ್ಥೆ ಚೆನ್ನಾಗಾಗಿದೆ. ಜೊತೆಗೆ ನಾವು ರಿಸಲ್ಟ್ ಸಂಬಂಧಪಟ್ಟ ಹಾಗೆ ನಮಗೆ FLN ಏನಿದೆ, ಮಕ್ಕಳು ಸುಮಾರು 90% ಸಾಧನೆ ಮಾಡಿದ್ದಾರೆ. ನಮ್ಮಲ್ಲಿ ಓದು, ಬರಹ, ಸುಲಭ ಲೆಕ್ಕಾಚಾರ ಎಲ್ಲ ಏನಿದೆ, ಇದನ್ನು ಸುಮಾರು 90% ಮಕ್ಕಳು ನಿರರ್ಗಳವಾಗಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಶಿಕ್ಷಕರ ಆ ಒಂದು ಶ್ರಮ ಖುಷಿ ಅನಿಸ್ತದೆ. ಶಾಲೆಗೆ ಹೋದಾಗ ನನಗಂತೂ ತುಂಬ ಖುಷಿ ಅನ್ನೋದು ಅಂತಂದರೆ, ಮಕ್ಕಳ ಕಲಿಕೆಯನ್ನು ತನ್ನ ಸ್ವಂತ ಮಕ್ಕಳ ರೀತಿಯಲ್ಲಿ ಟೀಚರ್ಸ್ ಅವರನ್ನು ಪರಿಗಣಿಸೋದು ನೋಡಿದರೆ ಖುಷಿಯ ಕಲಿಕೆಯನ್ನು ಸಾಕ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವಿವತ್ತು SLCಯಲ್ಲಿ ನಮ್ಮ ಫಲಿತಾಂಶ ಸುಮಾರು 90% ದಾಖಲೆ ಆಗಿದೆ. ಇದೊಂದು ಐತಿಹಾಸಿಕವಾದಂಥ ಒಂದು ಫಲಿತಾಂಶ ಅಂತ ನಾವು ಭಾವಿಸ್ತೀವಿ. ಈ ವರ್ಷದಲ್ಲಿ ಅನೇಕ ನಾವು ಇದನ್ನು ಕೆಲವು ವಿಧಾನಗಳನ್ನು ಬಳಸಿಕೊಂಡು ಈ ವರ್ಷದ ಶೈಕ್ಷಣಿಕ ವರ್ಷದಲ್ಲಿ ನಾವು 100ಕ್ಕೆ 100ರಷ್ಟು SLC ಫಲಿತಾಂಶ ತರಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಅದು 91% ಈ ಸರಿ ತೆಗೆದಿದ್ದೀವಿ ಅಂದಾಗ ಅದು ಸಾಧ್ಯ ಆಗುತ್ತೆ ಮತ್ತು ಸಾಧು ಕೂಡ. ಸೊ ಇದಿಷ್ಟು ನಮ್ಮಲ್ಲಿ ಆಗ್ತಿರುವಂಥ ಕಾರ್ಯಕ್ರಮಗಳು. ಮತ್ತೊಮ್ಮೆ ಶುಭಾಶಯಗಳನ್ನು ಕೊಡ್ತಾ, ನಮಗೆ ನಾಡಿದ್ದು 6ನೇ ತಾರೀಕು ಶಿಕ್ಷಕ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದು ಕೂಡ ಶಾಲಾ ಅವಧಿಯ ನಂತರದಲ್ಲಿ. ಸೊ ಹಾಗಾಗಿ ಯಾವುದೇ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋಂಥದ್ದು ಕಳೆದ ಒಂದು ವರ್ಷದಿಂದ ತಾಲೂಕು ಮಟ್ಟದಲ್ಲಿ 7-8 ಕಾರ್ಯಕ್ರಮಗಳ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಇದಕ್ಕೆಲ್ಲ ನಮ್ಮ ಜನಪ್ರತಿನಿಧಿಗಳು, ಶಾಸಕರಿರ್ಬೋದು, ಪುರಸಭೆ ಅಧ್ಯಕ್ಷರಿರ್ಬೋದು, ಇವರೆಲ್ಲರೂ ಕೂಡ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಬಹುಶಃ ಅವರೆಲ್ಲ ಸಹಕಾರದಿಂದ ನಮ್ಮ ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಮತ್ತು ನಮ್ಮ ಏನು ಪುರಸಭೆಯಲ್ಲಿ ಇರುವಂಥ ಎಲ್ಲ ಆಡಳಿತ ವರ್ಗದವರು ಕೂಡ ಸಹಕಾರ ಕೊಟ್ಟ ಜೊತೆಗೆ ಎಲ್ಲ ಅಧಿಕಾರಿಗಳು ಕೂಡ, ಶಿಕ್ಷಣ ಇಲಾಖೆ ಅಂತಂದರೆ ವಿಶೇಷವಾಗಿ ನಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು, ಇಲಾಖೆ ಬಗ್ಗೆ ಯೋಚನೆ ಮಾಡಿ ಸಹಕಾರ ಕೊಡುವಂಥದ್ದು ಅದೆಲ್ಲದೂ ಕೂಡ ಮಾಡಿದ್ದಾರೆ. ಹಾಗೆ ನಾನು ಮತ್ತೊಮ್ಮೆ ಅವರಿಗೆಲ್ಲರೂ ಧನ್ಯವಾದ ತಿಳಿಸ್ತೇನೆ.
MENDU NEWS NETWORK, ಸತ್ಯದ ಕನ್ನಡಿ.